Hi friends, welcome back to my channel. ತುಂಬ ದಿವಸದಿಂದ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ. ಇವಾಗ ಬ್ಯಾಂಗ್ಳೂರಲ್ಲಿರೋದು ಸ್ವಲ್ಪ ಗಾರ್ಡನ್ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು 15 ಡೇಸಿಂದ ನಾನು ಸ್ವಲ್ಪನೇ ವಿಡಿಯೋ ಮಾಡಿಟ್ಟಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ತೋರಿಸ್ತಾ ಇರೋದು ಝೀಝಿ ಪ್ಲ್ಯಾಂಟು ನೋಡಿ. ಇದರಲ್ಲಿ ಇದು ಚಿಕ್ಕದು ಮುರಿದೋಗಿದೆಯಲ್ವ, ಅದು ನಾನು ಇಟ್ಟಿದ್ದಿತ್ತು, ಅದು ಹಂಗೆ ಕೊಳ್ತಿ ಬಿದ್ದೋಯ್ತು. ತುಂಬ ಈ ಎಲೆ ಬರೋವರೆಗೂ ಇದ್ಬಿಟ್ಟು ನಾನು ಅದು ತಂದು ಹಾಕಿದ್ಮೇಲೆ ಇವೆಲ್ಲ ಹೊಸ್ದಾಗಿ ಬಂದಿರೋದು. ಇನ್ನೂ ಎರಡು ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಮತ್ತು ಇದು ಸೇವಂತಿಗೆ ಹೂವು ವೈಟ್ ಕಲರ್ದು, ಇದೊಂಥರ ವೆರೈಟಿ ತುಂಬ ಚೆನ್ನಾಗಿದೆ, ಗೊಂಚು ಗೊಂಚಲಾಗಿ ಬಿಡುತ್ತೆ ಫ್ಲವರ್ಸು. ವೈಟು ಮತ್ತು ಪಿಂಕ್ ಇದೆ. ಅದರಲ್ಲಿ ಯಾಕೋ ಇದು ಸ್ವಲ್ಪ ಡಲ್ಲಾಗಿತ್ತು ಒಂದು ಪ್ಲ್ಯಾಂಟು ಹೋಯ್ತದು. ಇದು ಮಾತ್ರ ತುಂಬ ಚೆನ್ನಾಗಿ ಗ್ರೋ ಆಗಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡಿ. ಸ್ವಲ್ಪ ಸೇವಂತಿಗೆ ಗಿಡಕ್ಕೆಲ್ಲ ಬಿಸಿಲು ಜಾಸ್ತಿ ಬೇಕು, ಮತ್ತು ಫರ್ಟಿಲೈಸರ್ಸ್ಗಳು ಕೊಡ್ತಾ ಇರಬೇಕು, ಆವಾಗಲೇ ಫ್ಲವರಿಂಗ್ ಚೆನ್ನಾಗಾಗೋದು. ಇದರಲ್ಲೇ ಇದ್ದಿದ್ದು ಪಿಂಕ್ ಕಲರ್ದು ಸ್ವಲ್ಪ ಹೋಯ್ತು, ಯಾಕೋ ಸರಿಯಾಗಿ ಬರಲಿಲ್ಲ ಅದು. ನಾನು ತುಂಬ ಸತಿ ಕಟಿಂಗ್ಸ್ ಎಲ್ಲ ಇಟ್ಟು ಟ್ರೈ ಮಾಡಿದೆ. ಮತ್ತು ಇದೆಲ್ಲ ಅರೇಕಾ ಪಾಮ್ದು ಪ್ಲ್ಯಾಂಟ್ಸು ಸೀಡ್ಸು ಎಲ್ಲ ಈಗ ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಇದು ಈ ವಿಡಿಯೋಗೂ ಮತ್ತು ನೆಕ್ಸ್ಟ್ ವಿಡಿಯೋಗೂ ಒಂದು 15 ಡೇಸ್ ಡಿಫ್ರೆನ್ಸಲ್ಲಿ ಬಂದಿದೆ. ಇದರೆಲ್ಲ ನೋಡಿ ಚಿಲ್ಲಿ ಪ್ಲ್ಯಾಂಟ್ಸ್ ಉಟ್ಕೊಂಡಿದೆ, ಸೀಡ್ಸ್ ಬಿದ್ದು ಹಾಕಿರೋದೆಲ್ಲ ಬಿದ್ದು ಅವೇ ಉಟ್ಕೊಂಡಿರೋದು. ಇದು ಇಳೆದೆಲೆ ಬಳ್ಳಿಗೆ ಅಂತ ನಾನು ಹಾಕಿದ್ದಿತ್ತು, ರೆಡಿ ಮಾಡಿಟ್ಟಿದ್ದೆ, ಅದು ಯಾಕೋ ಬರ್ತಾನೆ ಇಲ್ಲ ಎಷ್ಟು ಸತಿ ಹಾಕಿದ್ರು. ಮತ್ತು ನೋಡಿ ಇದರಲ್ಲಿ ಇನ್ನೊಂದು ಚೂರು ಆಚೆ ಬಂದಿದೆ ಈ ವಿಡಿಯೋದಲ್ಲಿ. ಅಂದರೆ ನಾನು 1 ಮಂತಿಂದ ಸ್ವಲ್ಪನೇ ವೀಡಿಯೋಸ್ ಮಾಡಿ ಇಟ್ಟಿದ್ದೆ, ಅದನ್ನು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ನಡುವೆ ಸ್ವಲ್ಪ ಬಿಸಿಲು ಬೀಳ್ತಾ ಇರೋದಕ್ಕೆ ಇದು ಬಂದು ಲೀಚಿ ಪ್ಲ್ಯಾಂಟ್ಸ್ ಸೀಡ್ಸ್ ಹಾಕಿದ್ದೀನಿ ನಾನು. ನಿಮ್ಗೆ ಗೊತ್ತಿರ್ಬೋದು ಲೀಚಿ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಕಾಸ್ಟ್ಲಿ ಇದೆ ಹಣ್ಣದು. ಹಂಗಾಗಿ ಹಣ್ಣು ತಂದಿದ್ವಲ್ಲ ಮನೆಗೆ, ಅದನ್ನೇ ಸೀಡ್ಸ್ ಅದು ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ, ನೋಡೋಣ ಟ್ರೈ ಮಾಡೋಣ ಬರುತ್ತಾ ಅಂದ್ಬಿಟ್ಟು. ಮತ್ತು ನೋಡಿ ಇದು ಬೀನ್ಸ್ ಬಳ್ಳಿ ಹಾಕಿದ್ದೆ, ಅದು ಯಾಕೋ ಹಾಗೆ ಕೊಳ್ತೋಯ್ತು, ಚೆನ್ನಾಗೇ ಬಂದಿತ್ತು, ಸ್ವಲ್ಪ ಮಳೆ ಜಾಸ್ತಿ ಆಗಿದ್ದರಿಂದ ಹಾಗೆ ಹೊಟ್ಟೋಯ್ತು. ದಾಸವಾಳ ಕಡ್ಡಿನೂ ಅಷ್ಟೇ 3 ಹಾಕಿದ್ದೆ, ಇದು ಎರಡನೇದು ಒಣಗೋಯ್ತು, ಇನ್ನೊಂದು ಮಾತ್ರ ಇದೆ. ಅಂಜೂರ ಗಿಡ ನೋಡ್ಬೋದು ನೀವು, ಒಂದೇ ಒಂದು ಎಲೆ ಇದೆ, ಅದು ಯಾಕೋ ಸರಿಯಾಗಿ ಗ್ರೋತ್ ತಗೋತಾ ಇಲ್ಲ, ಬಿಸಿಲುದೇ ಪ್ರಾಬ್ಲಮ್ಮಾ ಅಂತ ಅನ್ನಿಸ್ತಿದೆ. ಮತ್ತು ಇದು ಕರ್ಬೇವಿನ ಸೊಪ್ಪಿನ ಗಿಡಗಳೆಲ್ಲ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ಇದು ಬೀನ್ಸಿನ ಗಿಡ ನಾನು ಹಾಕಿದ್ನಲ್ಲ, ಸ್ವಲ್ಪ ಅದಕ್ಕೆ ಕಡ್ಡಿ ಕಟ್ಟಿ ಎಲ್ಲ ಇದು ಮಾಡಿದ್ದೆ. ಇದು ಅಷ್ಟೇ ನೋಡಿ ತುಂಬ ಚೆನ್ನಾಗಿ ಹೂವು ಬಿಟ್ಟಿತ್ತು ಈ ವರ್ಷ. ಆದರೆ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಸ್ವಲ್ಪ ಮಾಡ್ಕೊಂಡಿರೋದನ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ಮೇಲಾದರೂ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ.
ಹಾಕ್ತೀನಿ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ, ನೋಡೋಣ ಇನ್ಮೇಲಿಂದ. ನೋಡಿ, ಮತ್ತು ಇದು ಪರ್ಪಲ್ ಕಲರ್ದು ಹೈಬಿಸ್ಕಸ್ಸು ತುಂಬ ಯಾಕೋ ಸ್ವಲ್ಪ ಕಡ್ಡಿ ಕಡ್ಡಿ ಆಗೋಕ್ಕೆ ತಿರ್ಗಾ ಸ್ಟಾರ್ಟ್ ಆಗಿದೆ. ಏನಾದರೂ ಅದಕ್ಕೆ ಇನ್ಮೇಲೆ ಲಿಕ್ವಿಡ್ ಫರ್ಟಿಲೈಸರ್ ಕೊಡಬೇಕು. ನಾನು ಮಾಮೂಲಿ ದಾಸವಾಳ ಗಿಡಗಳಿಗೆ ಕೊಡೋದೇ ಒಂದು ಟ್ರೈ ಮಾಡ್ತೀನಿ. ಮತ್ತು ಸ್ವಲ್ಪ ಗಂಜಲ ಎಲ್ಲ ಇಟ್ಕೊಂಡಿದ್ದೀನಿ, ಅದನ್ನು ಒನ್ ಟೈಮು ತುಂಬ ಬಿಸಿಲಿದ್ದಿದ್ದ ದಿವಸ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ. ಕರ್ಬೇವಿನ ಗಿಡದಲ್ಲಿ ತುಂಬ ಎಲೆಗಳೆಲ್ಲ ತಿಂದ್ಬಿಟ್ಟಿತ್ತು ಹುಳ. ಅಯ್ಯೋ ಇಷ್ಟೊಂದು ತಿಂದಿದ್ಯಲ್ವಾ ಅಂತ ಹೇಳ್ಬಿಟ್ಟು ಅದೊಂದು ಕಡ್ಡಿನ ಕಿತ್ತಿಲಿಟ್ಟಿದ್ದೆ. ಅದಕ್ಕಾಗಲೇ ಕ್ಯಾಟ್ರಪಿಲ್ಲರ್ ಫುಲ್ಲು ಗೂಡು ಕಟ್ಟಿತ್ತು. ತುಂಬ ಕರ್ಬೇವಿನ ಸೊಪ್ಪಿಂದೆಲ್ಲ ತಿಂದು ಎಲೆ ಎಲ್ಲ. ನಾನು ಸ್ವಲ್ಪ ಹುಷಾರಿಲ್ದಲೇ ಇದ್ದಿದ್ದರಿಂದ ಈ ಕಡೆ ಬರೋದು ಸ್ವಲ್ಪ ಕಮ್ಮಿ ಆಗಿತ್ತು ಗಾರ್ಡನ್ ಕಡೆ, ಹಂಗಾಗಿ ನೋಡ್ಕೊಂಡಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿರೋ ಚಿಟ್ಟೆ ಆಚೆ ಬಂದಿದೆ ಅಂತ ಕ್ಯಾಟ್ರಪಿಲ್ಲರ್. ನಾವು ಒಂದು ವೀಕಿಂದ ಇದನ್ನು ತೆಗ್ದು ಇಲ್ಲಿಟ್ಟಿದ್ವಿ, ಒಂದು ವೀಕ್ ಆಯ್ತು ಅದನ್ನು ತೆಗ್ದಿಲ್ಲಿಟ್ಟು. ಸ್ವಲ್ಪ ಸೇವಂತಿಗೆ ಗಿಡಕ್ಕೆ ನೀರು ಹಾಕೋದು ಕಮ್ಮಿ ಮಾಡಿಬಿಟ್ಟಿದ್ವಿ, ಅದು ನೆನೆಯುತ್ತೆ ಅಂದ್ಬಿಟ್ಟು. ಹಂಗಾಗಿ ನೋಡಿ ಇವತ್ತೆಷ್ಟು ಚೆನ್ನಾಗಿ ಬಟರ್ಫ್ಲೈ ಆಚೆ ಬಂದಿದೆ ಅಂತ ನೋಡಿ ತುಂಬ ಖುಷಿ ಆಯಿತು. ಮಕ್ಕಳೆಲ್ಲ ನೋಡಿದ್ರು. ನೋಡಿ ಅದು ಇನ್ನೂ ಇವಾಗ ಆಚೆ ಬಂದು ರೆಕ್ಕೆ ಎಲ್ಲ ಓಪನ್ ಮಾಡ್ಕೊತಾ ಇದೆ. ಅದು ತೇವ ಇರುತ್ತಲ್ಲ ಅದೆಲ್ಲ ಆರಿಸ್ಕೊಳ್ಳೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು ಅಂತ ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ. ಗಿಡಕ್ಕೆ ನೀರು ಹಾಕಿಲ್ದಲೇ ಇರೋದ್ರಿಂದ ಅದು ಇದ್ದಿದ್ದರಿಂದ ಸ್ವಲ್ಪ ಡ್ರೈ ಆಗಿಬಿಟ್ಟಿದೆ, ಆದರೂ ತುಂಬ ಚೆನ್ನಾಗಿದೆ. ಇವಾಗ ನೀರು ಹಾಕ್ತೀವಲ್ವ, ಇವಾಗ ಸರಿ ಹೋಗುತ್ತೆ ಗಿಡ. ನೋಡಿ ಅದು ಎಷ್ಟು ಕಲರ್ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಬಟರ್ಫ್ಲೈದು. ಇದಕ್ಕೆ ಇನ್ನೊಂದು ಗಿಡ ಇದೆ ಅಲ್ವ, ಇದರಲ್ಲಿ ಸ್ಪಟ್ಕವಿಂದ ಅದಕ್ಕೆ ಸ್ವಲ್ಪ ಜಾಗ ಸಾಕಾಗ್ತಿಲ್ಲ. ಎರಡು ಗಿಡ ಒಂದೇ ಪಾಟಲ್ಲಿರೋದ್ರಿಂದ ಸ್ವಲ್ಪ ಹಿಂಸೆ ಆಗ್ತಿದೆ, ಸಪ್ರೇಟ್ ಮಾಡಬೇಕು. ಸ್ವಲ್ಪ ಹುಷಾರಾದ್ಮೇಲೆ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ. ಇನ್ಮೇಲೆ ಡೈಲಿ ಒಂದೊಂದೇ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಬೇಕು, ಗಾರ್ಡ್ನಿಂಗ್ ಕೆಲಸಗಳನ್ನೂ. ಯಾಕಂದರೆ ಪೂಜೆಗೂ ಹೂವು ಸಿಗ್ದಂಗೆ ಫುಲ್ಲು ಕಮ್ಮಿ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಂಗಾಗಿ ಇವಾಗಾದರೂ ಸ್ವಲ್ಪ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಸಮ್ಮರಲ್ಲಿ ಬಿಸಿಲು ಚೆನ್ನಾಗಿ ಬೀಳೋದ್ರಿಂದ ಫ್ಲವರಿಂಗ್ ಎಲ್ಲ ಚೆನ್ನಾಗಾಗುತ್ತೆ. ನೋಡಿ ನೀವು ಎಷ್ಟು ಚೆನ್ನಾಗಿದೆ ಬಟರ್ಫ್ಲೈ ಅಂತೂ, ತುಂಬ ಖುಷಿ ಆಯಿತು. ಈಗಲೇ ಒಂದು ಸತಿ ಇದೇ ಥರ ಕ್ಯಾಟ್ರಪಿಲ್ಲರ್ ತೆಗ್ದಿಟ್ಟಿದ್ವಿ, ಆದರೆ ತೋರಿಸಿದ್ದೆ ಕೂಡ ಅದು ನಾನು ನೋಡೋ ಅಷ್ಟರಲ್ಲಿ ಅದು ಕ್ಯಾಟ್ರಪಿಲ್ಲರಿಂದ ಬಟರ್ಫ್ಲೈ ಆಚೆ ಬಂದು ಹೊರ್ಟೋಗಿತ್ತು. ಈ ಸತಿ ಅದಕ್ಕೆ ಮುಂದೆನೇ ಇಟ್ಕೊಂಡಿದ್ವಿ, ವಿಡಿಯೋ ಮಾಡಿಕೊಳ್ಳೇಬೇಕು ಅಂತ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡಿ ಕಣಗ್ಲು ಗಿಡದಲ್ಲಿ ಎಷ್ಟು ಯಾವ್ಯಾವ ಥರ ಹುಳ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಈ ರೀತಿ ಎಲ್ಲ ಹುಳ ಬರುತ್ತೆ ಅಂತ. ಅದು ಹೂವು ತೆಗಿವಾಗ ನೋಡಿ ಹಂಗೆ ಎಲ್ಲ ಕಟ್ ಮಾಡಿ ಎಸ್ದೆ ನಾನು ಹುಳಗಳನ್ನೆಲ್ಲ.
ಅಂದರೆ 4-5 ಎಲೆಯಲ್ಲಿ ಅದೇ ಥರ ಇನ್ನೂ ದಪ್ಪ ದಪ್ಪದೆಲ್ಲ ಇತ್ತು ನೋಡಿ. ಇವಾಗ ಅದು ಸಣ್ಣದು ಬರೋಕ್ಕೆ ಸ್ಟಾರ್ಟ್ ಆಗಿತ್ತಲ್ವ, ಅದು ಹೊಸದು ಕಡ್ಡಿ ಬಂದಿದೆ. ಅದಕ್ಕಿಂತ ಇದು ನೋಡಿ ಎಷ್ಟು ದೊಡ್ಡದು ಬಂದಿದೆ ನೋಡಿ, ತುಂಬ ಖುಷಿ ಆಯಿತು. ನೀವು ನೋಡ್ಬೋದು ಅದರಲ್ಲಿ ಅರ್ಧ ಪಾಟಲ್ಲೂ ಮಣ್ಣಿಲ್ಲ ಅದರಲ್ಲಿ ಝೀಝಿ ಪ್ಲ್ಯಾಂಟಲ್ಲಿ. ಅದಕ್ಕೆ ಸ್ವಲ್ಪ ಕೋಕೋಪಿಟ್ಟು ಎಲ್ಲ ಹಾಕ್ಬಿಟ್ಟು ಬೇರೆ ಪಾಟಿಗೆ ರೀಪಾಟ್ ಮಾಡಬೇಕು. ಮತ್ತು ಇದು ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಇದು ಪ್ಲ್ಯಾಂಟು ಅಂದರೆ ನಂಗೆ ತುಂಬ ಇಷ್ಟ ಆಯಿತು. ಎಲೆ ಕಲರ್ ಅಂತೂ ನೀವು ಇಟ್ಕೊಂಬಿಟ್ರೆ ಬಾಗಿಲಲ್ಲಿ ಎಷ್ಟು ಚೆನ್ನಾಗಿ ಪ್ರೆಸೆಂಟ್ ಥರ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ ಅದು. ನಾನು ಮನಿ ಪ್ಲ್ಯಾಂಟು, ಸ್ನೇಕ್ ಪ್ಲ್ಯಾಂಟು ಮತ್ತು ಈ ಪ್ಲ್ಯಾಂಟ್ ಮೂರೂ ಇಟ್ಕೊಂಡಿದ್ದೀನಿ ಬಾಗಿಲಲ್ಲಿ. ಎದ್ದು ಬರ್ತಿದ್ದಂಗೆ ಬೆಳಗ್ಗೆನೇ ಆ ಗ್ರೀನ್ ಇದು ನೋಡಿಬಿಟ್ರೆ ಮನಸ್ಸಿಗೆ ಎಲ್ಲ ಕಾಮ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರನಾದರೂ ನಾವು ಗಿಡಗಳನ್ನ ಸ್ವಲ್ಪ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟಾದರೂ ಹಾಕ್ಕೋಬೇಕು. ಯಾಕಂದರೆ ಎಲ್ಲ ಆಕ್ಸಿಜನ್ ರಿಲೀಸ್ ಮಾಡೋ ಪ್ಲ್ಯಾಂಟ್ಸ್ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮೆಣಸಿನ್ಕಾಯಿ ಗಿಡ ಅದಾಗ ಅದೇ ಉಟ್ಕೊಂಡು ಇವಾಗ ನೋಡಿ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಪರ್ಪಲ್ ಕಲರ್ ಹೈಬಿಸ್ಕಸ್ ಪ್ಲ್ಯಾಂಟಲ್ಲೇ ಉಟ್ಕೊಂಡಿದೆ. ನೋಡ್ಬೇಕು ಕಾಯಿ ಹೆಂಗಾಗುತ್ತೆ ಅಂತೇಳ್ಬಿಟ್ಟು. ಯಾಕಂದರೆ ಬಿಸಿಲು ತುಂಬ ಕಮ್ಮಿ ಇರೋದ್ರಿಂದ ಈ ನಡುವೆ ಅಂತೂ ಸೈಕ್ಲೋನು ಅದು ಇದು ಅಂದ್ಕೊಂಡು ಸರಿಯಾಗಿ ಬಿಸಿಲೇ ಬರ್ತಿಲ್ಲ. ಇಲ್ಲಿ ಒಂದೇ ಒಂದು ನಂಗೆ ರೋಡಲ್ಲಿ ಸಿಕ್ಕಿತ್ತಿದ್ದು ಮಲ್ಲಿಗೆದು ಅಂದ್ಕೊಂಡಿದ್ದೀನಿ, ಕಟ್ಟಿಂಗು ಹಾಕಿದ್ದೀನಿ. ಅದಿನ್ನೂ ಹಸ್ರಾಗಿ ಹಾಗೇ ಇದೆ, ಒಣಗೋಗೂ ಇಲ್ಲ ಏನೂ ಇಲ್ಲ. ಇದು ನಾಟಿ ಪಿಂಕ್ ಕಲರ್ ಹೈಬಿಸ್ಕಸ್ಸು, ವೈಟ್ ಇತ್ತಲ್ವ, ನಾನು ಅದು 100ಕ್ಕೆ ತೊಗೊಂಡು ಹಾಕಿದ್ಮೇಲೆ ಇದು ಕಟ್ಟಿಂಗ್ ತಂದಿಟ್ಟಿದ್ದೀನಿ. ಅರೆಕಾ ಪಾಮ್ದು ಸೀಡ್ಸ್ ನೋಡಿ ಸಪ್ರೇಟ್ ಪಾಟಿಗೆ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತೇಳ್ಬಿಟ್ಟು. ಇದು ನಾನು ವೀಡಿಯೋನೂ ಮಾಡಿದ್ದೆ, ಗಿಡಗಳನ್ನ ಕಿತ್ಕೊಂಬಂದು ಹಾಕೋದು. ರಬ್ಬರ್ ಪ್ಲ್ಯಾಂಟ್ ನೋಡ್ಬೋದು ನೀವು, ಅದರಲ್ಲೇ ಇದೆ. ನಾನು ಇನ್ನೂ ರೀಪಾಟ್ ಮಾಡಿಲ್ಲ, ತುಂಬ ಚೆನ್ನಾಗಿ ಬರ್ತಿದೆ. ಮತ್ತು ನೋಡಿ ಅರಿಶಿನ ಸಣ್ಣ ಸಣ್ಣ ಗೆಡ್ಡೆ ಹಾಕಿತ್ತು, ತುಂಬ ಚೆನ್ನಾಗಿ ಗ್ರೋತ್ ತೊಗೊಂಡಿದೆ. ಕರ್ಬೇವಿನ ಸೊಪ್ಪಿಂದು ಗಿಡಗಳು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಗ್ರೋತ್ ತೊಗೊಂಡಿದ್ದಾವೆ ಅಂತ. ಆ ಲೋಟದಲ್ಲಿದ್ದಿತ್ತು ಹೊರ್ಟೋಯ್ತು ಅಂದ್ಕೊಂಡೆ, ಬೀಜ ಎಲ್ಲ ಕೊಳ್ತೋಯ್ತು ಅಂದ್ಕೊಂಡೆ. ಇವಾಗ ನೋಡಿ ಅದೂ ಸಸಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಅರಿಶಿಣದ ಗಿಡದಲ್ಲಿ ಎಲೆ ಈ ರೀತಿ ಒಣಗೋಗಿ ಬಿದ್ದ ಮೇಲೆ ನಾವು ಅದನ್ನು ತೆಗ್ದಾಕ್ಬಿಟ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಇನ್ಫೆಕ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಕೆಳಗಿಂದ. ಬೇಗ ಎಲೆಗಳೂ ಎಲ್ಲೋ ಆಗೋಕ್ಕೆ ಬಂದ್ಬಿಡುತ್ತೆ. ಹಂಗಾಗಿ ತೆಗಿತಾ ಇರಬೇಕು. ಅಷ್ಟೇ ಇರೋದು ಗಿಡಗಳು, ಅದನ್ನೇ ತೋರಿಸ್ತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವೀಡಿಯೋಯಿಂದ ಬೇರೆ ಗಿಡಗಳು ನೆಕ್ಸ್ಟು ಮತ್ತು ತುಂಬ ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಷನ್ಸು ಎಲ್ಲ ಕೊಡ್ತೀನಿ. ಮತ್ತು ನೋಡಿ ಇದು ಹೊಸಾದು ಕಡ್ಡಿ ಬಂದಿದೆ. ಇವಾಗ ಜಸ್ಟ್ ನಾನು ನನ್ನ ಗಿಡಗಳ ಅವಾಗ ಹೆಂಗಿತ್ತು, ಇವಾಗ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದಷ್ಟೇ ತೋರಿಸ್ತಾ ಇದ್ದೀನಿ. ಹೊಸ ಗಿಡಗಳು ಹಾಕೋದಾಗಲಿ ಯಾವುದೂ ತೋರಿಸಿಲ್ಲ.
ಸಪೋರ್ಟ್ ಮಾಡ್ತಾಯಿರಿ, ಅದನ್ನು ತೋರಿಸ್ತೀನಿ. ಮತ್ತು ಊರಿಗೆ ಹೋದಾಗ ಊರಿನ ದಾಸವಾಳ ಗಿಡಗಳ್ದು ಎಲ್ಲ ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ತುಂಬ ಜನಕ್ಕೆ ಊರಿನಲ್ಲಿ ದಾಸವಾಳ ಗಿಡಗಳು ತೋರಿಸೋದೇ ತುಂಬ ಇಷ್ಟ ಆಗ್ತಿದೆ. ಅಲ್ಲಿ ಹೋದಾಗ ನೆಕ್ಸ್ಟು ಮಾಡ್ತೀನಿ. ಈ ಸತಿ ಹೋಗಿದ್ದೆ, ಆದರೆ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಮಳೆ ಇತ್ತು. ನಂಗೆ ಕೋಲ್ಡ್ ಇರೋದ್ರಿಂದ ನಾನು ಮಳೇಲಿ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮಿಂದ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ, ಊರಿನ ಗಾರ್ಡನೂ. ಈ ಸತಿ ಸಪೋರ್ಟ್ ಮಾಡಿ. ಮತ್ತು ನೋಡಿ, ನಾನು ಲೀಚಿದು ಲಾಸ್ಟು ಇದೇ ವಿಡಿಯೋದಲ್ಲಿ ಫಸ್ಟು ತೋರಿಸಿದ್ದೆ, ಚಿಕ್ಕ ಚಿಕ್ಕದು ಬಂದಿತ್ತಲ್ವ, ಇವಾಗ ನೋಡಿ ಗಿಡ ಬರೋಕ್ಕೆ ಸ್ಟಾರ್ಟ್ ಆಗಿದೆ. 450 500ವರೆಗೂ ಇದೆ KG lychee ಆಚೆಗಡೆ ಫ್ರೂಟು. ಇದೊಂದು ಸಸಿ ಹತ್ಕೊಂಡ್ರೆ ನಮಗೆ 5 ಇಯರ್ಸ್ ಆದಮೇಲೆ ಹಣ್ಣು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ರೂ ಪರವಾಗಿಲ್ಲ. ಒಟ್ಟಿನಲ್ಲಿ ನಾವೇ ಸೀಡಿಂದ ಬೆಳೆದಿರೋದು ಅನ್ನೋದೊಂದು ಖುಷಿ ಇರುತ್ತಲ್ವ. ನೋಡೋಣ, ತುಂಬ ಕಡ್ಡಿಗಳು ಬಂದಿತ್ತು, ಎಲ್ಲ ಹೋಗಿ ಇದೊಂದು 2 ಕಡ್ಡಿ ಮಾತ್ರ ಎಲೆ ಬರ್ತಾಯಿದೆ ನೋಡಿ. ಗಂಜಲ ಎಲ್ಲ ಇಟ್ಕೊಂಡಿದ್ದೀನಿ. ಬಿಸಿಲಿದ್ದಿದ್ದ ದಿವಸ ನೀರು ಹಾಕ್ತಲೇ ಫರ್ಟಿಲೈಸರ್ಗಳು ಕೊಡೋಣ ಅಂತ ಹೇಳ್ಬಿಟ್ಟು ಒಂದೇ ಒಂದು 3 ಬೀನ್ಸ್ ಬೀಜ ಹಾಕಿದ್ದೆ, ಒಂದೇ ಒಂದು ಸಸಿ ಬಂದಿದೆ. ಲಾಸ್ಟ್ ಟೈಮ್ ಅವು ತೋರಿಸಿದ್ನಲ್ಲ, ಎಲ್ಲ ಒಣಗೋಯ್ತು ನೋಡಿ. ಈ ರೀತಿ ಇರುತ್ತೆ ಲೀಚಿದು ಸೀಡ್ಸು. ನಾನು ಅದನ್ನು ಒಂದು 5-6 ಹಾಕಿದ್ದೆ, ಈ ಪಾಟಲ್ಲೂ ಹಾಕಿದ್ದೆ, ಮೊಳಕೆ ಬಂದಿತ್ತು. ತಿರ್ಗಾ ಅದು ಯಾಕೋ ಹಾಗೆ ಹೊಟ್ಟೋಗ್ಬಿಟ್ಟಿದೆ. ಎಷ್ಟು ಬರುತ್ತೋ ಅಷ್ಟು ಬರಲಿ, ನಮ್ಮ ವೆದರಿಗೆ ಬರುತ್ತಾ ಇಲ್ವಾ ಅಂತಲೂ ಗೊತ್ತಿಲ್ಲ, ಹಾಕಿ ಟ್ರೈ ಮಾಡ್ತಾಯಿದ್ದೀನಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇಲ್ಲಿ ಅರೆಕಪ್ಪಮ್ದು ಸೀಡ್ಸ್ ನೋಡಿ, ತುಂಬ ತೊಗೊಂಬಂದು ಇದ್ರೊಳಗಡೆ ಹಾಕಿದ್ದೆ, ಎಷ್ಟೊಂದು ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ ನೋಡಿ ನೋಡೋಕ್ಕೆ. ಸಪ್ರೇಟ್ ಆದರೂ ಮಾಡ್ಕೋಬೋದು, ಹಿಂಗೆ ಒಂದು ಪಾಟಲ್ಲಿ ಬಿಟ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ದೊಡ್ಡ ಪಾಟಿಗೆ ಹಾಕ್ಕೋಬೇಕಷ್ಟೆ. ಅಷ್ಟೊಂದು ಬಿಟ್ಮೇಲೆ ನೋಡಿ, ಇದು ಸೇವಂತಿಗೆ ಹೂವು ಎಷ್ಟೊಂದು ಫ್ಲವರಿಂಗ್ ಆಗಿದೆ. ವೈಟು ಪಿಂಕು ಒಂದೊಂದು ಸತಿ ಒಂದೊಂದು ಕಲರ್ ಬರ್ತಾಯಿದೆ. ಅದು ಯಾವ ಫ್ಲವರಿನ ಪ್ಲ್ಯಾಂಟ್ ಇದೆ ಇಲ್ಲ ಎರಡು ಮಿಕ್ಸ್ ಇದೆಯಾ ಒಂದು ಗೊತ್ತಾಗ್ತಾಯಿಲ್ಲ ನನಗೆ. ಇದರಲ್ಲೇ ಬಟರ್ಫ್ಲೈ ಇದ್ದು ನಾವು ಇದು ಮಾಡಿದ್ದಿತ್ತು, ಇವಾಗ ತೆಗ್ದು ಹೋಗಿದೆ ಅಲ್ವಾ, ನೀರು ಹಾಕ್ತಾ ಇರೋದ್ರಿಂದ ಗಿಡ ಚೆನ್ನಾಗಾಗಿದೆ ನೋಡಿ. ದಾಸವಾಳ ಗಿಡ ಫ್ಲವರಿಂಗ್ ಸ್ವಲ್ಪ ಕಮ್ಮಿನೇ ಇದೆ, ಹೇಳ್ಕೊಳ್ಳೋ ಹಂಗೇನಿಲ್ಲ, ಒಂದು ಎರಡು ಬಿಡ್ತಾಯಿದೆ ಅಷ್ಟೇ. ಈಗಲೂ ನೋಡ್ಬೋದು, ನಾನು ಇಷ್ಟು ಮಧ್ಯಾಹ್ನದಲ್ಲಿ ವಿಡಿಯೋ ಮಾಡಿದ್ದೀನಿ, ಆದರೆ ಬಿಸಿಲೇ ಇಲ್ಲ ಅಲ್ಲಿ. ಅಂಜೂರ ಗಿಡ ತುಂಬ ಇಷ್ಟಪಟ್ಟು ತೊಗೊಂಬಂದೆ, ಅಯ್ಯೋ ಎಲ್ಲ ಎಲೆ ಬಿದ್ದೋದ್ರು ಬರಲೇ ಇಲ್ವಲ್ಲಪ್ಪ ಅಂತ ಬೇಜಾರಾಗಿದ್ದೆ. ಎಲ್ಲ ಎಲೆ ಬಿದ್ದೋದ್ಮೇಲೆ ಇವಾಗ ಒಂದೇ ಒಂದು ಎಲೆ, ಹೊಸ ಎಲೆ ಕಾಣಿಸ್ಕೊತಾ ಇದೆ. ತುಂಬ ಖುಷಿಯಾಗಿತ್ತು ನೋಡಿ. ಹಿಂಗೆ ಗ್ರೋತ್ ಆಗಲಿ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲೂ ತೋರಿಸ್ತಾ ಇರ್ತೀನಿ ನಿಮಗೆ ಹೇಗೆ ಅದು ಗ್ರೋತ್ ತೊಗೊಳುತ್ತೆ, ಅಂಜೂರ ಹಣ್ಣು ಬರುತ್ತಾ ಫಸ್ಟ್ ಟೈಮು ನಮ್ಮ ಮನೇಲಿ ಇಲ್ವಾ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ದಾಸವಾಳ ಗಿಡನೂ ಅಷ್ಟೇ, ಕಟ್ಟಿಂಗ್ ಇಟ್ಟಿದ್ನಲ್ವ, ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಫ್ಲವರಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ ನಾನಂತೂ, ಯಾಕಂದರೆ ಅದು ಪಿಂಕ್ ಕಲರ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ ನೋಡಿ, ಅಲೋವೆರಾ ಈಗ 2 ವೆರೈಟಿ ಇದೆ, ದೊಡ್ಡ ವೆರೈಟಿ ಒಂದು, ಇದು ಚಿಕ್ಕ ಥರ ವೆರೈಟಿ ಒಂದು.
ರಬ್ಬರ್ ಪ್ಲ್ಯಾಂಟ್ನು ಆದಷ್ಟು ಬೇಗ ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ಅಷ್ಟಿತ್ತಷ್ಟೇ ಗಿಡ ಇಷ್ಟುದ್ದ ಬೆಳ್ಕೊಂಡಿದೆ ಇವಾಗ. ಪಾಟ್ ಇದೆ, ಆದರೆ ನನಗೆ ಹುಷಾರಿಲ್ದಲ್ಲೇ ಇರೋದ್ರಿಂದ ಶಿಫ್ಟ್ ಮಾಡೋಕ್ಕಾಗಿಲ್ಲ, ಅದನ್ನು ರೀಪಾಟ್ ಮಾಡೋಕ್ಕಾಗಿಲ್ಲ. ಈ ಗಿಡ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ತೊಗೊಂಡಿದೆ ಅಂತ. ನನ್ನ ಕೈಗೂ ಅದಕ್ಕೂ ಎಲೆಗಳ ಸೈಜ್ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬರ್ತಿದೆ. ಹೇಳಿದ್ನಲ್ವ, ಸ್ನೇಕ್ ಪ್ಲ್ಯಾಂಟು ಮತ್ತು ಇದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟ್ ಅಂತೂ ಫುಲ್ಲು ಗ್ರಿಲ್ ಸುತ್ತ ಒಂದು ರೌಂಡ್ ಬಂದುಬಿಟ್ಟಿದೆ ಆಗಲೇ. ಸ್ನೇಕ್ ಪ್ಲ್ಯಾಂಟ್ ಒಂದು, ರಬ್ಬರ್ ಪ್ಲ್ಯಾಂಟ್ ಒಂದು ಇವಾಗ ಎಮರ್ಜೆನ್ಸಿಯಾಗಿ ರೀಪಾಟ್ ಮಾಡಲೇಬೇಕಾಗಿರೋಂಥವು. ಅವು ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching. Thank you.